ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಅದ್ಭುತವಾದಂತಹ ಒಂದು ಪ್ರವಾಸೋದ್ಯಮ ತಾಣಕ್ಕೆ ನಿಮಗೆ ಸ್ವಾಗತ. ಅದುವೇ ಆಗುಂಬೆ. ಇದು ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯ ದಟ್ಟ ಅರಣ್ಯದ ಮಲೆನಾಡು ಪ್ರದೇಶದಲ್ಲಿ ನೆಲೆಸಿದೆ. ಅದರ ಹೆಚ್ಚಿನ ಮಳೆಯಿಂದಾಗಿ ಇದು ದಕ್ಷಿಣ ಭಾರತದ ಚಿರಪುಂಜಿ ಎಂದೇ ವಿಶೇಷತೆ ಪಡೆದುಕೊಂಡಿದೆ. ಆಗುಂಬೆಯು ಕರ್ನಾಟಕದ ಜಿಲ್ಲೆಯ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಒಂದು ಊರು. ಪಶ್ಚಿಮ ಘಟ್ಟದಲ್ಲಿರುವ ಈ ಊರು ಒಂದು ಪ್ರವಾಸಿ ಸ್ಥಳ. ಇಲ್ಲಿನ ಪ್ರಕೃತಿ ಸೌಂದರ್ಯವೇ ಅದ್ಭುತ. ಸಾಯಂಕಾಲದಲ್ಲಿ ಸೂರ್ಯಾಸ್ತಮವಾಗುವುದನ್ನು ನೋಡಲು ಸಾವಿರಾರು ಜನ ಬರುತ್ತಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಆಕಾಶ ನಿರ್ಮಲವಾಗಿರುವುದರಿಂದ ಮುಳುಗುವ ಸೂರ್ಯನ ದೃಶ್ಯ ಅತ್ಯಂತ ಮುದ ನೀಡುತ್ತದೆ. ಆದ್ದರಿಂದ ಸಾವಿರಾರು ಜನರು ಬೆಂಗಳೂರು, ಮಂಗಳೂರು, ವಿದೇಶ ವಿದೇಶಗಳಿಂದ ಈ ಆಗುಂಬೆಯ ದೃಶ್ಯವನ್ನು, ಸೂರ್ಯಾಸ್ತಮದ ದೃಶ್ಯವನ್ನು ನೋಡಲು ಬರುತ್ತಾರೆ. ಆದರೆ ಮಳೆಯೇ ಮಲೆನಾಡಿನ ಜೀವಾಳ. ಮಳೆಗಾಲದಲ್ಲಿ ಕಾದಿದ್ದು ಸೂರ್ಯಾಸ್ತವನ್ನು ಕಾಣುವುದೇ ಒಂದು ಸಡಗರದ ಸನ್ನಿವೇಶ. ಆಗುಂಬೆಯು ಭಾರತದ ಅತ್ಯಂತ ಮಳೆಯ ಸ್ಥಳಗಳಲ್ಲಿ ಒಂದಾಗಿದೆ. ನಾಗರಹಾವುಗಳ ಸಂಶೋಧನಾ ಕೇಂದ್ರವು ಪ್ರಮುಖ ಆಕರ್ಷಣೆಗಳಾಗಿವೆ. ಇಲ್ಲಿ ಟ್ರೆಕ್ಕಿಂಗ್ ಮತ್ತು ಛಾಯಾಗ್ರಹಕ್ಕೆ ಅವಕಾಶವಿದೆ. ವಿದೇಶದಿಂದ ಬಂದಂಥ ಪ್ರಖ್ಯಾತಿ ಉರಗ ತಜ್ಞರೊಬ್ಬರು ರೋಮುಲಸ್ ವಿಟೇಕರ್ ಎಂಬುವರು ಆಗುಂಬೆಯನ್ನು ಸಂಶೋಧನೆ ಮಾಡ್ತಾರೆ. ಸಂಶೋಧನೆ ಮಾಡಿ ಕಾಳಿಂಗ ಸರ್ಪಗಳ ರಾಜಧಾನಿ ಎಂದು ಕರೆದಿದ್ದಾರೆ. ಆಗುಂಬೆಯು ಕರ್ನಾಟಕ ಅತ್ಯಂತ ದಟ್ಟವಾದ ಅರಣ್ಯವನ್ನು ಹೊಂದಿದೆ. ಇಲ್ಲಿನ ಮರಗಳು 200ರಿಂದ 300 ಅಡಿಯವರೆಗೂ ಎತ್ತರದ ಮರಗಳನ್ನು ನಾವಿಲ್ಲಿ ಕಾಣಬಹುದು. ಆಗುಂಬೆ ಮಳೆಕಾಡು ಸಂರಕ್ಷಣಾ ಪ್ರಯತ್ನಗಳು, ಔಷಧೀಯ ಸ್ಥಳಗಳು, ದಾಖಲೀಕರಣ, ಪ್ರವಾಸೋದ್ಯಮ ಮತ್ತು ಗುಡಿ ಕೈಗಾರಿಕೆಯ ಪ್ರಚಾರದೊಂದಿಗೆ ಸಂಬಂಧ ಹೊಂದಿದೆ. ಆಗುಂಬೆಯು ಜಲಪಾತಗಳು, ಸಹ್ಯಾದ್ರಿ ಶ್ರೇಣಿಯಿಂದ ಹರಿಯುವ ಸುಂದರ ಜಲಪಾತಗಳು ಇಲ್ಲಿವೆ. ಅದ್ಭುತವಾಗಿ ಈ ಸ್ಥಳಗಳಲ್ಲಿ ನೋಡಬಹುದು. ಈ ಶಿವಮೊಗ್ಗದಿಂದ ನಾವು ಉಡುಪಿ ನಗರಗಳಿಗೆ ಸಂಪರ್ಕ ಹೊಂದುವಂತಹ ರಸ್ತೆಯಲ್ಲಿ ಈ ಆಗುಂಬೆಯಲ್ಲಿರುವಂತಹ ನೋಟವನ್ನು ನೋಡಬಹುದು. ಶಿವಮೊಗ್ಗ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಜನರಿಗೆ ಓಡಾಡಲು ಮೇನು ಮುಖ್ಯ ರಸ್ತೆಯೇ ಈ ಆಗುಂಬೆ. ಆಗುಂಬೆಯಲ್ಲಿ ದಿನನಿತ್ಯವೂ ಭಾರೀ ಗಾತ್ರದ ವಾಹನಗಳು ಓಡಾಡಲು ಅವಕಾಶವಿರುವುದಿಲ್ಲ. ಸಾಧಾರಣ ಗಾಡಿಗಳಲ್ಲಿ ಮತ್ತು ಕಾರುಗಳಲ್ಲಿ ಮತ್ತು ಮಿನಿ ಬಸ್ಗಳಲ್ಲಿ ಮಾತ್ರ ಸಂಚರಿಸಲು ಅವಕಾಶವಿರುತ್ತದೆ. ದೊಡ್ಡ ದೊಡ್ಡ ವಾಹನಗಳು ಇಲ್ಲಿ ಅವಕಾಶವಿರುವುದಿಲ್ಲ. ಏಕೆಂದರೆ ಘಾಟ್ ಸೆಕ್ಷನ್ ಜಾಸ್ತಿ, ಅಂದರೆ ಸುತ್ತ ಜಾಸ್ತಿ ಏರ್ಪಿನ್ ಬೆಂಡ್ಸ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಲಘು ವಾಹನಗಳು, ದೊಡ್ಡ ಗಾತ್ರದ ವಾಹನಗಳಿಗೆ ಇಲ್ಲಿ ಅವಕಾಶ ಇರುವುದಿಲ್ಲ. ಹಾಗಾಗಿ ಆದಷ್ಟು ಚಿಕ್ಕ ವಾಹನಗಳಲ್ಲೇ ಇಲ್ಲಿ ಸಂಚರಿಸಿ ಈ ಆಗುಂಬೆ ಎನ್ನುವ ಪ್ರವಾಸೋದ್ಯಮ ಸ್ಥಳವನ್ನು ನೋಡಲು ಅವಕಾಶವಿದೆ. ಇಲ್ಲಿ ಸುತ್ತಲಿನ ಪರಿಸರ ಮೋಡ ಕವಿದ ವಾತಾವರಣವೆಂಬಂತೆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುತ್ತದೆ. ಇಲ್ಲಿನ ಪರಿಸರಕ್ಕೆ ಮನಸೋತಂತ ಎಷ್ಟೋ ಜನರು ಇವತ್ತಿಗೂ ಅಜರಾಮರರಾಗಿದ್ದಾರೆ. ಇಲ್ಲಿನ ಕಾಡು ಪ್ರಾಣಿಗಳು, ಮಂಗಗಳು, ಇಲ್ಲಿನ ವಿಭಿನ್ನವಾದಂತಹ ಪ್ರಾಣಿಗಳನ್ನು ನೋಡುವುದೇ ಒಂದು ಅದ್ಭುತವಾದಂತಹ ಸಂಗತಿ ಎಂದು ಹೇಳಬಹುದು. ಈ ಅದ್ಭುತವಾದಂತಹ ಪರಿಸರವನ್ನು ನೀವು ಸಹ ನಿಮ್ಮ ಫ್ಯಾಮಿಲಿ ಜೊತೆ, ಕುಟುಂಬ ಜೊತೆ ಹೋಗಿ ವೀಕ್ಷಣೆ ಮಾಡಿ ಎಂದು ಹೇಳುತ್ತೀನಿ.